ಅಸ್ಸಲಾಮು ಅಲೈಕುಂ.
ವಾಲೇಕುಮ್ ಅಸ್ಸಲಾಂ.
ಇಂದಿನ ನಮ್ಮ ಈ ಚರ್ಚೆಗೆ ನಿಮಗೆ ಸ್ವಾಗತ.
ವಾಲೇಕುಮ್ ಅಸ್ಸಲಾಂ.
ನಾವು Sayeda Lubna Bukhari ಅವರ ಬಯಾನ್ ಅಂತ ಇದೆ. ಈ ವಿಡಿಯೋದಲ್ಲಿ ಅಂದರೆ ಮೂಲದಲ್ಲಿ ಏನು ಹೇಳಿದ್ದಾರೆ ಅಂದರೆ, Ramzan ಉಪವಾಸ ಇದ್ರೂ ಕೂಡ ಕೆಲವು ಹೆಣ್ಣು ಮಕ್ಕಳು ಅವರ ಕೆಲವು ನಡವಳಿಕೆಗಳಿಂದಾಗಿ ಸ್ವರ್ಗಕ್ಕೆ ಅಂದರೆ ಜನ್ನತ್ಗೆ ಹೋಗಲ್ಲ ಅಂತ.
ಹೌದು, ಇದು ಕೇಳೋಕೆ ಸ್ವಲ್ಪ ಕಠಿಣ ಅನ್ಸಬಹುದು, ಆದರೆ ಇದರ ಹಿಂದಿನ ತರ್ಕ ಏನು ಅಂತ ನೋಡೋಣ.
ಅದೇ ನಮ್ಮ ಉದ್ದೇಶ ಕೂಡ ಅದೇ. ಇದರಲ್ಲಿ ಹೇಳಿರೋ 5 ಮುಖ್ಯ ನಡವಳಿಕೆಗಳು ಯಾವುವು, ಅದರ ಹಿಂದೆ ಇರೋ ಧಾರ್ಮಿಕ ಕಾರಣಗಳೇನು ಅಂತ ಸ್ವಲ್ಪ ಬಿಡಿಸಿ ನೋಡೋದು.
ಸರಿ,
ನಾವಿಲ್ಲಿರೋ ವಿಷಯವನ್ನ ಯಥಾವತ್ತಾಗಿ ಯಾವುದೇ ನಮ್ಮ ಸ್ವಂತ ಅಭಿಪ್ರಾಯ ಸೇರಿಸದೆ ನಿಷ್ಪಕ್ಷಪಾತವಾಗಿ ಚರ್ಚಿಸೋಣ.
ಖಂಡಿತ.
ಸರಿ, ಹಾಗಾದ್ರೆ ಈ ವಿಷಯದ ಬಗ್ಗೆ ನಿಮ್ಮ ಮೊದಲ ಅನಿಸಿಕೆ ಏನು? ಅಂದ್ರೆ ಇದು ಬರೀ ಉಪವಾಸದ ಬಗ್ಗೆನಾ ಅಥವಾ ಅದಕ್ಕೂ ಮೀರಿದ್ದ?
ಖಂಡಿತವಾಗಿಯೂ ಅದಕ್ಕೂ ಮೀರಿದ್ದು. ನೋಡಿ, ಈ ಮೂಲ ವಿಡಿಯೋ ಧಾರ್ಮಿಕ ಆಚರಣೆ ಅಂದ್ರೆ ರೋಜಾ, ನಮಾಜ್ ಇವುಗಳ ಜೊತೆಗೆ ನೈತಿಕ ನಡವಳಿಕೆ ಅಂದ್ರೆ ಅಖ್ಲಾಕ್, ಕೃತಜ್ಞತೆ ಅಂತೆಲ್ಲ ಇದೆಯಲ್ಲ, ಅದರ ನಡುವಿನ ಸಂಬಂಧದ ಮೇಲೆ ಹೆಚ್ಚು ಗಮನ ಹರಿಸುತ್ತೆ. ಅಂದ್ರೆ ಬರೀ ಆಚರಣೆ ಮಾಡಿದ್ರೆ ಸಾಲ್ದು, ನಮ್ಮ ನಡತೆ, ನಮ್ಮ ಸ್ವಭಾವ ಕೂಡ ಅಷ್ಟೇ ಮುಖ್ಯ ಅನ್ನೋದನ್ನ ಇದು ಒತ್ತಿ ಹೇಳುತ್ತೆ.
ಹೌದು ಹೌದು, ಹೊರಗಿನ ಆಚರಣೆ ಒಳಗಿನ ಸ್ವಭಾವ ಎರಡೂ ಮುಖ್ಯ ಅಂತಲ್ವಾ?
ಅದೇ ಅದೇ, ಎರಡೂ ಒಂದಕ್ಕೊಂದು ಪೂರಕವಾಗಿರಬೇಕು ಅನ್ನೋದು ಇದರ ಸಾರಾಂಶ ಅನಿಸುತ್ತೆ.
ಸರಿ, ಹಾಗಾದ್ರೆ ಆ 5 ವರ್ಗಗಳ ಬಗ್ಗೆ ಒಂದೊಂದಾಗಿ ಮಾತಾಡೋಣ. ಮೊದಲನೇದು ಯಾವುದು? ಬದ್ ಅಖ್ಲಾಕ್ ಅಂತಾರಲ್ಲ?
ಹೌದು, ಬದ್ ಅಖ್ಲಾಕ್ ಅಂದ್ರೆ ಕೆಟ್ಟ ನಡತೆ ಅಥವಾ ಒರಟು ನಾಲಿಗೆಯವರು ಅಂತ.
ಅಂದ್ರೆ ಇವರು ನಮಾಜ್ ಮಾಡ್ತಾರೆ, ರೋಜಾ ಇಡ್ತಾರೆ, ದಾನ ಧರ್ಮ ಎಲ್ಲ ಮಾಡ್ತಾರೆ, ಆದ್ರೂ ನಡತೆ ಸರಿ ಇರಲ್ಲ ಅಂತನಾ?
ಹೌದು, ಮೂಲದಲ್ಲಿ ಹಾಗೆ ಹೇಳಿದೆ. ಇವರು ತಮ್ಮ ನಾಲಿಗೆಯಿಂದ ಅಂದ್ರೆ ಮಾತಿನಿಂದ ಬಾಣ ಬಿಟ್ಟ ಹಾಗೆ ಮಾತಾಡ್ತಾರಂತೆ. ಜುಬಾನ್ ಸೆ ತೀರ್ ಮಾರ್ನಾ ಅಂತ ಹೇಳಿದ್ದಾರೆ.
ಓ,
ಇದರಿಂದ ಬೇರೆಯವರ ಮನಸ್ಸಿಗೆ ನೋವು ಮಾಡೋದು, ಅವರ ಗೌರವಕ್ಕೆ ಧಕ್ಕೆ ತರೋದು, ಇಂಥದ್ದೆಲ್ಲ.
ಇದಕ್ಕೇನಾದ್ರೂ ಉದಾಹರಣೆ ಇದೆಯಾ ಮೂಲದಲ್ಲಿ?
ಇದೆ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಕಾಲದಲ್ಲಿ ನಡೆದ ಒಂದು ಘಟನೆ ಹೇಳ್ತಾರೆ. ಒಬ್ರು ಬಂದು ಕೇಳ್ತಾರಂತೆ, ನಮ್ಮ ಪಕ್ಕದ ಮನೆಯಲ್ಲಿ ಒಬ್ಬಾಕಿ ಇದ್ದಾರೆ, ತುಂಬಾ ನಮಾಜ್, ರೋಜಾ, ದಾನ ಎಲ್ಲ ಮಾಡ್ತಾರೆ,
ಆದ್ರೆ
ಆದ್ರೆ ಅವರ ನಾಲಿಗೆ ಸರಿಯಿಲ್ಲ, ಪಕ್ಕದ ಮನೆಯೋರ್ಗೆಲ್ಲ ಮಾತಲ್ಲೇ ತುಂಬಾ ತೊಂದ್ರೆ ಕೊಡ್ತಾರೆ, ಅವರ ಗತಿ ಏನು ಅಂತ ಕೇಳಿದಾಗ ಪ್ರವಾದಿಗಳು ಆಕೆ ನರಕವಾಸಿ, ಜಹನ್ನಮಿ ಅಂದ್ರಂತೆ.
ಅಬ್ಬಾ, ಅಷ್ಟು ಕಠಿಣವಾಗಿಯೇ ನಮಾಜ್, ರೋಜಾ ಎಲ್ಲ ವ್ಯರ್ಥವಾಯ್ತಾ ಹಾಗಾದ್ರೆ?
ಮೂಲದ ಪ್ರಕಾರ ಹೌದು. ಇದು ನಡತೆಗೆ ಎಷ್ಟು ಪ್ರಾಮುಖ್ಯತೆ ಇದೆ ಅನ್ನೋದನ್ನ ತೋರಿಸುತ್ತೆ.
ಇದಕ್ಕೆ ವಿರುದ್ಧವಾದ ಉದಾಹರಣೆಯೂ ಇದೆ ಅಂತಲ್ಲ?
ಹೌದು, ಇನ್ನೊಬ್ಬ ಮಹಿಳೆ ಬಗ್ಗೆನೂ ಕೇಳ್ತಾರೆ.
ಆಕೆ ಕೆಲವೊಮ್ಮೆ ನಮಾಜ್ ತಪ್ಪಿಸ್ತಾ ಇದ್ರು, ಅಷ್ಟೇನು ದಾನ ಧಮ್ಮ ಮಾಡ್ತಿರ್ಲಿಲ್ವಂತೆ. ಆದ್ರೆ
ಆದ್ರೆ ನಡತೆ ಚೆನ್ನಾಗಿತ್ತ?
ಹೌದು, ತುಂಬಾ ಒಳ್ಳೆ ನಡತೆ, ಯಾರ ಮನ್ಸಿಗೂ ನೋಯಿಸ್ತಾ ಇರ್ಲಿಲ್ಲ, ಎಲ್ಲರತ್ರ ಪ್ರೀತಿಯಿಂದ ಇದ್ರು. ಅವ್ರ ಬಗ್ಗೆ ಕೇಳ್ದಾಗ ಪ್ರವಾದಿಗಳು ಆಕೆ ಸ್ವರ್ಗವಾಸಿ, ಜನ್ನತಿ ಅಂದ್ರಂತೆ.
ಇದು ನಿಜಕ್ಕೂ ಆಶ್ಚರ್ಯ. ಕಾರಣ ಏನ್ ಹೇಳಿದ್ರು ಅಂದ್ರೆ, ಆಕೆಯ ಒಳ್ಳೆಯ ನಡತೆಯೇ ಮುಂದೆ ಆಕೆಯನ್ನು ಪೂರ್ತಿ ಧರ್ಮನಿಷ್ಠೆಯ ಕಡೆಗೆ ತರಬಹುದು ಅಂತ. ಅಂದ್ರೆ ಅಖ್ಲಾಕ್ ಅಂದ್ರೆ ಸದ್ವರ್ತನೆಗೆ ಅಷ್ಟು ಶಕ್ತಿ ಇದೆ ಅಂತ.
ಅಂದ್ರೆ ಕೆಟ್ಟ ಮಾತು, ಕೆಟ್ಟ ನಡವಳಿಕೆ ಅನ್ನೋದು ನಾವು ಕಷ್ಟಪಟ್ಟು ಮಾಡಿದ ಪುಣ್ಯವನ್ನೆಲ್ಲ ತೊಳ್ಕೊಂಡ್ ಹೋಗ್ಬಿಡ್ತೆ ಅನ್ನೋ ಹಾಗಾಯ್ತು.
ಹೌದು, ಮೂಲದ ವಾದ ಅದೇ. ಕೆಟ್ಟ ನಡವಳಿಕೆ, ಗರ್ವ ಮತ್ತೆ ಮುಖ್ಯವಾಗಿ ಪತಿಗೆ ಅಗೌರವ ತೋರೋದು, ಇವೆಲ್ಲ ಆಧ್ಯಾತ್ಮಿಕವಾಗಿ ತುಂಬಾ ಕೆಳಗೆ ತಳ್ಳುತ್ತೆ.
ಪತಿಗೆ ಅಗೌರವ ತೋರೋದು, ಇದ್ರ ಬಗ್ಗೆನೂ ಇದೆಯಾ?
ಇದೆ. ಮೂಲದಲ್ಲಿ ಪ್ರವಾದಿಗಳ ಮಿರಾಜ್ ರಾತ್ರಿಯ ಒಂದು ಘಟನೆ ಹೇಳ್ತಾರೆ. ನರಕದಲ್ಲಿ ಕೆಲವು ಮಹಿಳೆಯರು ತಮ್ಮ ನಾಲಿಗೆಯಿಂದಲೇ ನೇತಾಡ್ತಿದ್ರಂತೆ.
ಅಲ್ಲ, ಯಾಕೆ ಹಾಗೆ?
ಕಾರಣ ಕೇಳಿದಾಗ ಇವರು ತಮ್ಮ ಗಂಡಂದಿರ ಜೊತೆ ಬಹಳ ಒರಟಾಗಿ ಮಾತಾಡ್ತಿದ್ರು, ಅವರ ಮನಸ್ಸಿಗೆ ನೋವು ಮಾಡ್ತಿದ್ರು ಅಂತ ಉತ್ತರ ಬಂತಂತೆ. ನೋಡಿ, ನಾಲಿಗೆಯ ದುರ್ಬಳಕೆಗೆ ಎಷ್ಟು ದೊಡ್ಡ ಶಿಕ್ಷೆ.
ಇದು ನಿಜಕ್ಕೂ ಎಚ್ಚರಿಕೆಯ ಗಂಟೆ. ಸರಿ, ಎರಡನೇ ವರ್ಗಕ್ಕೆ ಬರೋಣ. ಶೌಹರ್ ಕಿ ನಾಶುಕ್ರಿ, ಅಂದ್ರೆ ಪತಿಯ ಬಗ್ಗೆ ಕೃತಜ್ಞತೆ ಇಲ್ದಿರೋದು.
ಹೌದು, ಶುಕ್ರ ಇಲ್ಲದಿರೋದು, ಕೃತಜ್ಞತಾ ಭಾವನೆ ಕಡಿಮೆ ಇರೋದು. ಮೂಲದ ಪ್ರಕಾರ ನರಕದಲ್ಲಿ ಹೆಚ್ಚು ಮಹಿಳೆಯರನ್ನು ನೋಡಿದ್ದಕ್ಕೆ ಇದು ಒಂದು ಮುಖ್ಯ ಕಾರಣವಂತೆ.
ಹೌದು, ಹಾಗೆ ಹೇಳಲಾಗಿದೆ. ಯಾಕಂದ್ರೆ ಈ ವರ್ಗದ ಹೆಣ್ಮಕ್ಳು ಗಂಡ ಎಷ್ಟೇ ಒಳ್ಳೇದ್ ಮಾಡಿದ್ರು, ಎಷ್ಟೇ ಕಷ್ಟಪಟ್ರೂ ಅದನ್ನೆಲ್ಲ ಬೇಗ ಮರ್ತು ಬಿಡ್ತಾರಂತೆ. ಆದ್ರೆ ಏನಾದ್ರೂ ಒಂದು ಸಣ್ಣ ಕೊರತೆ ಆದ್ರೆ ಅಥವಾ ಒಂದು ತಪ್ಪಾದ್ರೆ ಅದನ್ನೇ ದೊಡ್ಡದು ಮಾಡಿ, ನೀವು ನನಗಾಗಿ ಏನು ಮಾಡಿದ್ದೀರಿ ಅಂತ ಜಗಳ ತೆಗೆಯೋದು, ಬೇರೆಯವ್ರ ಮುಂದೆ ಗಂಡನ ಬಗ್ಗೆ ಕೆಟ್ಟದಾಗಿ ಮಾತಾಡೋದು, ದೂರ್ ಹೇಳೋದು.
ಅಯ್ಯೋ.
ಮನಸ್ಸಲ್ಲಿ ಒಂದು ಚೂರು ಕೃತಜ್ಞತೆ ಇರಲ್ಲ, ಪತಿಯ ಶ್ರಮ, ಪ್ರೀತಿ ಅದನ್ನೆಲ್ಲ ಗೌರವಿಸಲ್ಲ ಅಂತ ಮೂಲ ವಿವರಿಸುತ್ತೆ.
ಇದಕ್ಕೇನಾದ್ರೂ ಉದಾಹರಣೆ, ಕಥೆ ಏನಾದರೂ ಇದೆಯಾ?
ಇದೆ, ಒಂದು ಕಥೆ ಹೇಳ್ತಾರೆ. ಒಬ್ಬ ಬಡಗಂಡ ತುಂಬಾ ಕಷ್ಟಪಟ್ಟು ದುಡಿದು ಹೆಂಡತಿಗೆ ಒಂದು ಚಿನ್ನದ ಉಂಗುರ ತಂದ್ಕೊಡ್ತಾನಂತೆ.
ಓ, ಒಳ್ಳೇದಲ್ವಾ?
ಆದ್ರೆ ಆಕೆ, ಇಷ್ಟೇನಾ, ಅಯ್ಯೋ ಇದೊಂದು ಉಂಗುರನಾ, ಪಕ್ಕದ ಮನೆಯವ್ರ ಗಂಡ ನೋಡು ಏನೆಲ್ಲ ತಂದುಕೊಡ್ತಾನೆ, ನನಗೆ ದೊಡ್ಡ ಒಡವೆ ಬೇಕು ಅಂತ ತಿರಸ್ಕಾರ ಮಾಡ್ತಾಳಂತೆ. ಆಮೇಲೆ ಕಾಲಕ್ರಮೇಣ ಗಂಡನಿಗೆ ಆರೋಗ್ಯ ಕೆಡುತ್ತೆ, ಮನೆಯಲ್ಲಿ ಕಷ್ಟ ಜಾಸ್ತಿಯಾಗುತ್ತೆ. ಒಂದು ದಿನ ಏನೋ ಆಕ್ಸಿಡೆಂಟ್ ಆಗಿ ಮನೆಯಲ್ಲಿ ಬೆಂಕಿ ಹತ್ಕೊಂಡು ಆಕೆ ತೀರ್ಕೊಳ್ತಾಳೆ.
ಪಾಪ.
ಆಗ ಅವಳ ಪಕ್ಕದಲ್ಲಿ ಗಂಡ ಬರೆದ ಒಂದು ಹಳೆಯ ಚೀಟಿ ಸಿಗುತ್ತಂತೆ. ಅದ್ರಲ್ಲಿ ನಾನು ನಿನಗಾಗಿ ನನ್ನ ಶಕ್ತಿ ಮೀರಿ ಎಲ್ಲಾ ಮಾಡ್ದೆ, ಆದ್ರೆ ನೀನು ಯಾವತ್ತೂ ಒಂದು ಸಣ್ಣ ಕೃತಜ್ಞತೆಯನ್ನು ತೋರ್ಸ್ಲಿಲ್ಲ ಅಂತ ಬರ್ದಿರುತ್ತಂತೆ.
ಓ, ಇದು ತುಂಬಾ ದುಃಖ ಕಥೆ.
ಹೌದು. ಇದರ ನೀತಿ ಏನು ಅಂದ್ರೆ, ಕೃತಜ್ಞತೆ ಇಲ್ಲದಿರೋದು ಬರೀ ಸಂಬಂಧ ಹಾಳ್ಮಾಡೋದಲ್ಲ, ಅದು ಇಹಲೋಕದಲ್ಲೂ ಪರಲೋಕದಲ್ಲೂ ಕೆಟ್ಟ ಪರಿಣಾಮ ಬೀರ್ಬೋದು ಅಂತ ಮೂಲ ಹೇಳುತ್ತೆ. ಗಂಡನಿಗೆ ಕೃತಜ್ಞತೆಯಿಂದ ಇರೋದು ಕೇವಲ ಸಮಾಜದ ನಿಯಮ ಅಲ್ಲ, ಅದೊಂದು ಧಾರ್ಮಿಕ ಕರ್ತವ್ಯ ಅಂತ ಪರಿಗಣಿಸಲಾಗಿದೆ.
ಅರ್ಥವಾಯಿತು. ಈಗ ಮೂರನೇ ವರ್ಗಕ್ಕೆ ಹೋಗೋಣ. ಬೇಪರ್ದಾ ಮತ್ತು ಫ್ಯಾಷನ್ ಪರಸ್ತ್. ಅಂದ್ರೆ ಪರ್ದಾ ಸರಿಯಾಗಿ ಪಾಲಿಸದೇ ಇರೋರು ಮತ್ತು ಫ್ಯಾಷನ್ಗೆ ಹೆಚ್ಚು ಪ್ರಾಮುಖ್ಯತೆ ಕೊಡೋರು.
ಹೌದು. ಬೇಪರ್ದ ಅಂದ್ರೆ ಇಸ್ಲಾಮಿನಲ್ಲಿ ಹೇಳಿರುವ ಹಾಗೆ ಸಭ್ಯವಾದ ಮೈಮುಚ್ಚುವ ಉಡುಪು ಧರಿಸದೇ ಇರೋದು. ಫ್ಯಾಷನ್ ಪರಸ್ತಂದ್ರೆ ಅತಿಯಾದ ಫ್ಯಾಷನ್ ಮಾಡಿ ತಮ್ಮ ಸೌಂದರ್ಯವನ್ನು ಬೇರೆಯವರ ಮುಂದೆ, ವಿಶೇಷವಾಗಿ ಪರಪುರುಷರ ಮುಂದೆ ಪ್ರದರ್ಶಿಸೋದು.
ಇದು Ramzan ಸಮಯದಲ್ಲಿ ಯಾಕೆ ಹೆಚ್ಚು ಸಮಸ್ಯೆ ಆಗುತ್ತೆ ಅಂತ ಮೂಲ ಹೇಳುತ್ತೆ.
ಯಾಕಂದ್ರೆ Ramzan ಅಂದ್ರೆ ಬರೀ ಹಸಿವು ಬಾಯಾರಿಕೆ ತಡೆಯೋದು ಮಾತ್ರ ಅಲ್ಲ, ಅದು ನಮ್ಮ ಆತ್ಮವನ್ನ, ನಮ್ಮ ನಫ್ಸ್ ಅಂದ್ರೆ ನಮ್ಮ ಆಸೆಗಳನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಳೋ ಸಮಯ.
ಹೌದು.
ಹಗಲೆಲ್ಲ ಉಪವಾಸ ಇದ್ದು ಸಂಜೆ ಇಫ್ತಾರ್ ಆದ್ಮೇಲೆ ಪಾರ್ಟಿಗೆ ಹೋಗೋ ಥರ ರೆಡಿಯಾಗಿ, ತುಂಬಾ ಮೇಕಪ್ ಹಾಕೊಂಡು, ಆಕರ್ಷಕ ಬಟ್ಟೆ ಹಾಕೊಂಡು ಗೈರ್ ಮೆಹರಂ ಅಂದ್ರೆ ಪರಪುರುಷರು ಇರೋ ಕಡೆ ಹೋಗೋದು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಟಿಕ್ಟಾಕ್ನಲ್ಲೆಲ್ಲ ಫೋಟೋ ವಿಡಿಯೋ ಹಾಕೋದು. ಇದು Ramzan ನ ಮೂಲ ಉದ್ದೇಶಕ್ಕೆ, ಆ ಪವಿತ್ರತೆಗೆ ವಿರುದ್ಧವಾಗಿದೆ ಅಂತ ಮೂಲವಾದಿಸುತ್ತೆ. ಅಲ್ಲಿ ಒಂದು ವಿರೋಧಾಭಾಸ ಕಾಣಿಸುತ್ತೆ ಅಲ್ವಾ?
ಹೌದು, ನಿಜ. ಮೂಲದಲ್ಲಿ ಪ್ರವಾದಿಗಳ ಒಂದು ಮಾತನ್ನು ಉಲ್ಲೇಖಿಸಿದ್ದಾರಲ್ಲ, ಬಟ್ಟೆ ಹಾಕಿದ್ರೂ ಬೆತ್ತಲೆ ಇಲ್ಲೋ ಹಾಗೆ ಅಂತ.
ಹೌದು, ಲಿಬಾಸ್ ಪೆಹನ್ಕರ್ ಭೀ ನಂಗಿ ಹೋಂಗಿ. ಅಂದ್ರೆ ಬಟ್ಟೆ ಹಾಕಿದ್ರೂ ಅದು ಎಷ್ಟು ತೆಳುವಾಗಿರುತ್ತೆ ಅಥವಾ ಎಷ್ಟು ಬಿಗಿಯಾಗಿರುತ್ತೆ ಅಂದ್ರೆ ದೇಹದ ಆಕಾರ ಎಲ್ಲ ಕಾಣಿಸುತ್ತೆ. ಅದು ಸರಿಯಾದ ಪರ್ದ ಅಲ್ಲ.
ಅಂತವರು ಸ್ವರ್ಗದ ವಾಸನೆಯನ್ನು ಪಡೆಯಲ್ಲ ಅಂತಾರ.
ಹೌದು, ಮೂಲದಲ್ಲಿ ಹಾಗೆ ಹೇಳಲಾಗಿದೆ. ಅವರು ಬೇರೆ ಪುರುಷರನ್ನು ಆಕರ್ಷಿಸ್ತಾರೆ, ತಾವೂ ದಾರಿ ತಪ್ತಾರೆ, ಬೇರೆಯವರನ್ನು ದಾರಿ ತಪ್ಪಿಸ್ತಾರೆ ಅಂತ.
ಇಲ್ಲಿ ಒಂದು ವ್ಯತ್ಯಾಸ ಹೇಳ್ತಾರಲ್ಲ, ಗಂಡನಿಗಾಗಿ ಸಿಂಗಾರ್ಸ್ಕೊಡೋದು ಸರಿ, ಆದ್ರೆ ಬೇರೆಯವರಿಗಾಗಿ ಅಲ್ಲ.
ಹೌದು, ಅದನ್ನ ಸ್ಪಷ್ಟವಾಗಿ ಹೇರಿದ್ದಾರೆ. ಪತಿಗಾಗಿ ಶೃಂಗಾರ ಮಾಡ್ಕೊಳ್ಳೋದನ್ನ ಇಸ್ಲಾಂ ಪ್ರೋತ್ಸಾಹಿಸುತ್ತೆ, ಆದ್ರೆ ಅದನ್ನ ಪರಪುರುಷರ ಮುಂದೆ ಪ್ರದರ್ಶನ ಮಾಡಬಾರ್ದು. Ramzan ಅಂದ್ರೆ ಕೇವಲ ಹೊಟ್ಟೆಗೆ ಉಪವಾಸ ಅಲ್ಲ, ಕಣ್ಣಿಗೂ ನಾಲಿಗೆಗೂ ಮನಸ್ಸಿಗೂ ಉಪವಾಸ. ಸೌಂದರ್ಯ ಪ್ರದರ್ಶನದ ಆಸೆಯನ್ನ ನಿಯಂತ್ರಿಸುವುದು ಇದರಲ್ಲಿ ಸೇರಿದೆ ಅನ್ನೋದು ಮೂಲದ ನಿಲುವು.
ಇದು ಇವತ್ತಿನ ಕಾಲಕ್ಕೆ ತುಂಬಾ ಅನ್ವಯಿಸುವ ಹಾಗಿದೆಯಲ್ಲ. ಸರಿ, ನಾಲ್ಕನೆಯ ವರ್ಗ, ಮಾತಾಪಿತಾಕಿ ನಾಫರ್ಮಾನ್, ತಂದೆ ತಾಯಿಗೆ ಅವಿಧೇಯರಾಗಿರೋದು.
ಹೌದು, ತಂದೆ ತಾಯಿಗೆ ಅಗೌರವ ತೋರ್ಸೋದು, ಅವರ ಮಾತು ಕೇಳದೇ ಇರೋದು.
ಇದು ಕೂಡ ಸ್ವರ್ಗದಿಂದ ವಂಚಿತರಾಗೋಕೆ ಕಾರಣವಾಗುತ್ತಾ?
ಖಂಡಿತ. ಇಸ್ಲಾಂನಲ್ಲಿ ತಂದೆ ತಾಯಿಗೆ ದೇವರ ನಂತರದ ಸ್ಥಾನವನ್ನೇ ಕೊಡಲಾಗಿದೆ. ಅವರನ್ನ ನೋಯಿಸೋದು, ಅವರನ್ನ ಕಡೆಗಣಿಸೋದು ದೊಡ್ಡ ಪಾಪ ಅಂತ ಪರಿಗಣಿಸಲಾಗುತ್ತೆ.
ಮೂಲದಲ್ಲಿ ಯಾವ ರೀತಿ ಉದಾಹರಣೆ ಕೊಡ್ತಾರೆ?
ಅಮ್ಮ ಕರೆದ್ರೆ ಏನ್ ಅಂತ ಕಿರ್ಚೋದು, ಅಪ್ಪ ಏನಾದ್ರೂ ಹೇಳಿದ್ರೆ ಕೋಪ ಮಾಡ್ಕೊಳ್ಳೋದು, ಅವ್ರ ಮುಂದೆ ಜೋರಾಗಿ ವಾದ ಮಾಡೋದು, ಅವ್ರಿಗ್ ಬೇಕಾದಾಗ ಸಹಾಯ ಮಾಡದೇ ಇರೋದು.
ವಿಶೇಷವಾಗಿ ಮದುವೆ ಆದ್ಮೇಲೆ ಕೆಲವರು ತಮ್ಮ ತಂದೆ ತಾಯಿಯನ್ನ ಮರ್ತು ಬಿಡ್ತಾರೆ, ಅವರ ಕಷ್ಟಗಳಿಗೆ ಸ್ಪಂದಿಸಲ್ಲ. ಇದೆಲ್ಲ ನಾಫರ್ಮಾನಿ ಅಂದ್ರೆ ಅವಿಧೇಯತೆ ಆಗುತ್ತೆ.
ಯಾರ ತಂದೆ ತಾಯಿ ಅವನವಳ ಮೇಲೆ ಬೇಸರಗೊಂಡಿದ್ದಾರೋ ಅವರು ಸ್ವರ್ಗಕ್ಕೆ ಹೋಗಲ್ಲ ಅಂತ ಪ್ರವಾದಿಗಳು ಹೇಳಿದ ಮಾತನ್ನು ಉಲ್ಲೇಖಿಸಿದಾರಲ್ಲ.
ಹೌದು, ಅಷ್ಟು ಮಹತ್ವ ಇದೆ ತಂದೆ ತಾಯಿಯ ಸಂತೋಷಕ್ಕೆ, ಅವರ ತೃಪ್ತಿಗೆ. ಮೂಲದಲ್ಲಿ ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋಗಿ ಹೇಳ್ತಾರೆ, ತಂದೆ ತಾಯಿಗೆ ನೋವು ಕೊಡುವವರ ನಮಾಜ್, ರೋಜಾ, ದುವಾ ಯಾವುದೂ ದೇವ್ರಿಗೆ ತಲುಪಲ್ಲ ಅಂತ.
ಅಂದ್ರೆ Ramzan ನಲ್ಲಿ ಮಾಡಿದ ಆರಾಧನೆಗಳು ವೇಸ್ಟ್ ಆಗ್ಬಹುದಾ?
ಮೂಲದ ಎಚ್ಚರಿಕೆ ಅದೇ. ತಂದೆ ತಾಯಿಯ ಕಣ್ಣೀರು ನಮ್ಮ ಆರಾಧನೆಗಳನ್ನ ತಡೆಹಿಡಿಯಬಹುದು. ಅದಕ್ಕೆ ಮದುವೆ ಆದ್ಮೇಲೆ ಹೆಣ್ಣು ಮಕ್ಕಳು ಗಂಡನ ಮನೆ ಜೊತೆಗೆ ತಮ್ಮ ತಂದೆ ತಾಯಿಯ ಹಕ್ಕನ್ನು ಮರಿಬಾರ್ದು, ಅವರನ್ನ ಗೌರವಿಸಬೇಕು ಅನ್ನೋದು ಮೂಲದ ಕಳಕಳಿ.
ಇದು ನಿಜಕ್ಕೂ ಗಮನಿಸಬೇಕಾದ ವಿಷಯ. ಇನ್ನು ಕೊನೆಯದಾಗಿ ಐದನೇ ವರ್ಗ, ಗೀಬತ್ ಕರ್ನೇವಾಲಿ, ಅಂದ್ರೆ ಗೀಬತ್ ಮಾಡುವವರು.
ಹೌದು, ಗೀಬತ್ ಅಂದ್ರೆ ಚಾಡಿ ಹೇಳೋದು, ಒಬ್ಬ ವ್ಯಕ್ತಿ ಇಲ್ಲದಿದ್ದಾಗ ಅವರ ಬಗ್ಗೆ ಕೆಟ್ಟದಾಗಿ ಮಾತಾಡೋದು.
ಅದು ಯಾವ ರೀತಿ ಇರಬಹುದು?
ಉದಾಹರಣೆಗೆ, ಅವರ ಬಟ್ಟೆ ಸರಿಯಿರ್ಲಿಲ್ಲ, ಅವರ ಮನೆ ಎಷ್ಟ್ ಚಿಕ್ಕದು ನೋಡಿದ್ರ, ಅವ್ರ ಮಕ್ಕಳು ಎಷ್ಟು ಉಡಾಫೆ, ಅವ್ರ ಗಂಡ ಹೆಂಡತಿ ಜಗಳ, ಅವ್ರ ಸೀಕ್ರೆಟ್ಸ್, ಹೀಗೆಲ್ಲ ಬೇರೆಯವರತ್ರ ಮಾತಾಡೋದು. ಇನ್ನೊಬ್ಬರ ತಪ್ಪುಗಳನ್ನೇ ಹುಡುಕಿ ಅದನ್ನ ಎಲ್ಲರ ಮುಂದೆ ಹರಡಿ ಖುಷಿ ಪಡೋದು, ಇದೆಲ್ಲ ಗೀಬತ್.
ಮೂಲದಲ್ಲಿ ಗೀಬತ್ತನ್ನ ಯಾವುದೋ ಭಯಾನಕವಾದ ವಿಷಯಕ್ಕೆ ಹೋಲಿಸಿದ್ದಾರಲ್ಲ?
ಹೌದು, ಪ್ರವಾದಿಗಳು ಹೇಳಿದ ಒಂದು ಮಾತನ್ನ ಉಲ್ಲೇಖಿಸ್ತಾರೆ. ಗೀಬತ್ ಮಾಡೋದು ಅಂದ್ರೆ ತನ್ನ ಸತ್ತ ಸಹೋದರನ ಮಾಂಸ ತಿಂದ ಹಾಗೆ ಅಂತ. ಅಪ್ನೆ ಮುರ್ದಾ ಭಾಯಿ ಕಾ ಗೋಷ್ಟ್ ಖಾನೆ ಕೆ ಬರಾಬರ್ ಹೈ.
ಅಬ್ಬಬ್ಬ, ಕೇಳೋಕೆನೆ ಕಷ್ಟ ಆಗ್ತಿದೆ.
ಅಷ್ಟು ಕೆಟ್ಟದ್ದು ಚಾಡಿ ಹೇಳೋದು. ಇದರ ಪರಿಣಾಮ ಕೂಡ ಅಷ್ಟೇ ಗಂಭೀರ ಅಂತ ಮೂಲ ಹೇಳುತ್ತೆ.
ಏನ್ ಪರಿಣಾಮ?
ಮೂಲದ ಪ್ರಕಾರ ಯಾರು ಗೀಬತ್ ಮಾಡ್ತಾರೋ ಅವರ ಒಳ್ಳೆಯ ಕೆಲಸಗಳ ಪುಣ್ಯ, ಅಂದ್ರೆ ನಮಾಜ್, ರೋಜಾ ಇತ್ಯಾದಿಗಳ ಸವಾಬ್, ಅದು ಯಾರ ಬಗ್ಗೆ ಗೀಬತ್ ಮಾಡಿದ್ರೋ ಅವ್ರಿಗ್ ಹೋಗ್ಬಿಡುತ್ತಂತೆ ನ್ಯಾಯ ತೀರ್ಮಾನದ ದಿನ.
ನಮ್ಮ ಪುಣ್ಯ ಅವ್ರಿಗೆ ಹೋಗುತ್ತಾ?
ಹೌದು, ಒಂದು ವೇಳೆ ಗೀಬತ್ ಮಾಡ್ದವ್ರ ಹತ್ರ ಪುಣ್ಯವೇ ಇಲ್ಲ ಅಂದ್ರೆ ಯಾರ್ ಬಗ್ಗೆ ಗೀಬತ್ ಮಾಡಿದ್ರೋ ಅವರ ಪಾಪಗಳು ಇವ್ರಿಗೆ ಬಂದ್ಬಿಡುತ್ತಂತೆ.
ಅಯ್ಯೋ ದೇವ್ರೇ!
ಅಂದ್ರೆ ನಾವು ಕಷ್ಟಪಟ್ಟು ಗಳಿಸಿದ ಪುಣ್ಯವನ್ನು ಕಳ್ಕೊಂಡು ಬೇರೆಯವರ ಪಾಪವನ್ನು ಹೊರಬೇಕಾಗತ್ತೆ. ಅದಕ್ಕೆ Ramzan ಅಂದ್ರೆ ಬರೀ ಹೊಟ್ಟೆ ಖಾಲಿ ಇಡೋದಲ್ಲ, ನಾಲಿಗೆಯ ಮೇಲೆ ಹಿಡಿತ ಇಟ್ಕೊಳ್ಳೋದು ತುಂಬಾ ಮುಖ್ಯ. ಚಾಡಿ, ಸುಳ್ಳು, ಕೆಟ್ಟ ಮಾತು ಇವೆಲ್ಲ ಉಪವಾಸವನ್ನ ಹಾಳು ಮಾಡುತ್ತೆ ಅಂತ ಮೂಲದ ಸ್ಪಷ್ಟ ಸಂದೇಶ.
ಹಾಗಾದ್ರೆ ಈ 5 ವರ್ಗಗಳನ್ನ ನಾವು ನೋಡಿದ್ವಿ. ಕೆಟ್ಟ ನಡತೆ, ಪತಿಗೆ ಕೃತಜ್ಞತೆ ಇಲ್ಲದಿರೋದು, ಪರ್ದಾ ಪಾಲಿಸದೆ ಫ್ಯಾಷನ್ ಮಾಡೋದು, ತಂದೆ ತಾಯಿಗೆ ಅವಿಧೇಯತೆ ಮತ್ತೆ ಚಾಡಿ ಹೇಳೋದು. ಇದೆಲ್ಲ ಒಟ್ಟಿಗೆ ಸೇರಿಸಿ ನೋಡಿದ್ರೆ ಈ ಮೂಲ ವಿಡಿಯೋದ ಮುಖ್ಯ ಸಂದೇಶ ಏನು ಅಂತ ಹೇಳ್ಬೋದು.
ಇದೆಲ್ಲವನ್ನೂ ಒಟ್ಟಿಗೆ ನೋಡಿದಾಗ ಒಂದು ವಿಷಯ ಸ್ಪಷ್ಟವಾಗಿ ಕಾಣಿಸುತ್ತೆ. ಅದು ನಮ್ಮ ಹೊರಗಿನ ಆಚರಣೆಗಳು ಅಂದ್ರೆ ನಮಾಜ್, ರೋಜಾ ಇವುಗಳಿಗೂ ನಮ್ಮ ಒಳಗಿನ ನಡತೆ ಅಂದ್ರೆ ನಮ್ಮ ಅಖ್ಲಾಕ್, ನಮ್ಮ ಕೃತಜ್ಞತಾ ಭಾವನೆ, ನಾವು ತಂದೆ ತಾಯಿಯ ಜೊತೆ, ಗಂಡನ ಜೊತೆ, ಸಮಾಜದ ಜೊತೆ ಹೇಗ್ ನಡೆದುಕೊಳ್ತೀವಿ ಅನ್ನೋದಕ್ಕೂ ನೇರವಾದ ಸಂಬಂಧ ಇದೆ. ಮೂಲದ ವಾದ ಏನು ಅಂದ್ರೆ, ಒಂದು ಇನ್ನೊಂದಿಲ್ದೆ ಪೂರ್ಣ ಆಗಲ್ಲ. ಬರೀ ಆಚರಣೆ ಮಾಡಿದ್ರೆ ಸಾಲ್ದು, ನಡತೆಯೂ ಸರಿ ಇರ್ಬೇಕು. ಬರೀ ಒಳ್ಳೆಯವನಾಗಿದ್ರೆ ಸಾಲ್ದು, ದೇವರ ಆರಾಧನೆಯೂ ಬೇಕು. ಎರಡೂ ಬ್ಯಾಲೆನ್ಸ್ಡ್ ಆಗಿರ್ಬೇಕು.
ಹೌದು, ಸಮತೋಲನ ಮುಖ್ಯ.
ಮತ್ತೆ ಈ ವಿಡಿಯೋ ಬಹುಶಃ Ramzan ಹತ್ರ ಬರ್ತಿರುವಾಗ ಜನರಿಗೆ, ವಿಶೇಷವಾಗಿ ಮಹಿಳೆಯರಿಗೆ ಒಂದು ನೆನಪಿಸುವಿಕೆ ಇರಬಹುದು. ಈ ತಪ್ಪುಗಳ ಬಗ್ಗೆ ಯೋಚನಿಸಿ, ಆತ್ಮಾವಲೋಕನ ಮಾಡ್ಕೊಳ್ಳಿ, ತಿದ್ದುಕೊಳ್ಳಿ, ತೌಬಾ ಮಾಡಿ ಅಂತ ಹೇಳೋ ಪ್ರಯತ್ನ ಅನಿಸ್ತೆ.
ಇದನ್ನ ದೊಡ್ಡ ದೃಷ್ಟಿಕೋನದಿಂದ ನೋಡಿದ್ರೆ ಈ ತತ್ವಗಳು ಕೇವಲ ಮಹಿಳೆಯರಿಗೆ ಸೀಮಿತವಾ ಅಥವಾ ಎಲ್ಲರಿಗೂ ಅನ್ವಯಿಸುತ್ತಾ?
ಖಂಡಿತವಾಗಿಯೂ ಎಲ್ಲರಿಗೂ ಅನ್ವಯಿಸುತ್ತೆ. ನೋಡಿ, ನಡತೆ, ಕೃತಜ್ಞತೆ, ತಂದೆ ತಾಯಿಯ ಗೌರವ, ನಾಲಿಗೆಯ ಹಿಡಿತ ಇವೆಲ್ಲ ಸಾರ್ವತ್ರಿಕ ಮೌಲ್ಯಗಳು. ಯಾವುದೇ ಧರ್ಮ ಅಥವಾ ಸಂಸ್ಕೃತಿಯಲ್ಲಿ ಇವುಗಳಿಗೆ ಬೆಲೆ ಇದೆ. ಮೂಲದಲ್ಲಿ ನಿರ್ದಿಷ್ಟವಾಗಿ ಮಹಿಳೆಯರನ್ನ ಉಲ್ಲೇಖಿಸಿದ್ರೂ ಇದರ ಹಿಂದಿನ ಪಾಠಗಳು ಎಲ್ಲರಿಗೂ, ಗಂಡಸರಿಗೂ ಹೆಂಗಸರಿಗೂ ಅನ್ವಯವಾಗುತ್ತೆ. ಆಚರಣೆಯ ಜೊತೆ ನೈತಿಕತೆಯನ್ನ ಸಮತೋಲನೆ ಮಾಡೋದು ಎಲ್ಲರಿಗೂ ಮುಖ್ಯ.
ಹೌದು, ನಿಜ. ತುಂಬಾ ಧನ್ಯವಾದಗಳು. ಇದು ಬಹಳ ಚಿಂತನೆಗೆ ಹಚ್ಚುವ ಚರ್ಚೆ ಆಯಿತು.
ನನಗೂ ಸಂತೋಷವಾಯಿತು.
ಹಾಗಾದ್ರೆ ಕೇಳುಗರಿಗೆ ಒಂದು ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣ. ಧಾರ್ಮಿಕ ಆಚರಣೆ ಮತ್ತು ನೈತಿಕ ನಡವಳಿಕೆ ಇವೆರಡರ ಸಮತೋಲನದ ಬಗ್ಗೆ ನಾವು ಮಾತಾಡಿದ್ವನ್ನ, ಈ ತತ್ವಗಳು ಕೇವಲ Ramzan ಅಥವಾ ಈ ವಿಡಿಯೋದಲ್ಲಿ ಹೇಳಿದ ಗುಂಪುಗಳನ್ನ ಮೀರಿ ನಮ್ಮೆಲ್ಲರ ದಿನನಿತ್ಯದ ಜೀವನದಲ್ಲಿ, ನಮ್ಮ ಸಂಬಂಧಗಳಲ್ಲಿ ಹೇಗೆ ಮುಖ್ಯವಾಗಬಹುದು? ಅಥವಾ ಇನ್ನೊಂದು ರೀತಿ ಕೇಳೋದಾದ್ರೆ, ಈ ಮೂಲದಲ್ಲಿ ಮಾತಿಗೆ ಅಂದ್ರೆ ನಮ್ಮ ನಾಲಿಗೆಯ ಬಳಕೆಗೆ, ಚಾಡಿ ಇರಬಹುದು, ಕೃತಜ್ಞತೆ ವ್ಯಕ್ತಪಡಿಸೋದಿರ್ಬೋದು, ಗೌರವದಿಂದ ಮಾತಾಡೋದಿರ್ಬೋದು, ಇದಕ್ಕೆಲ್ಲ ಇಷ್ಟು ಒತ್ತು ಕೊಟ್ಟಿದಾರಲ್ಲ, ಇದು ಅವ್ರು ಹೇಳೋ ಧರ್ಮನಿಷ್ಠೆಯ ಸ್ವರೂಪದ ಬಗ್ಗೆ ನಮಗೇನ್ ತಿಳಿಸುತ್ತೆ? ಇದರ ಬಗ್ಗೆ ಸ್ವಲ್ಪ ಯೋಚಿಸಿ ಮುಂದಿನ ಚರ್ಚೆಯಲ್ಲಿ ಮತ್ತೆ ಭೇಟಿಯಾಗೋಣ.